Hello Kiladis, welcome back to our channel. S, ಇವತ್ತಿನ ವಿಡಿಯೋ ಬಂದು ಏನಪ್ಪ ಅಂತಂದರೆ ನಮ್ಮನೆ ದೇವ್ರ ಮನೆ vlog ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ನಮ್ಮಮ್ಮ ಒಂದು ಸ್ವಲ್ಪ ಚೇಂಜ್ ಮಾಡಿದ್ದಾರೆ, ಸ್ವಲ್ಪ ಅಲ್ಲ ಜಾಸ್ತಿನೇ ಚೇಂಜ್ ಮಾಡಿದ್ದಾರೆ. ಸೊ ಫಸ್ಟ್ ಇದ್ದಿದ್ದು ಮತ್ತು ಇವಾಗ ಇದ್ದಿದ್ದೆಲ್ಲ ಏನು ಅಂತೆಲ್ಲ ಪ್ರತಿಯೊಂದು ತೋರಿಸ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರಿದಿನ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಓಕೆ, ಬನ್ನಿ ವಿಡಿಯೋ ಸೆಟ್ ಮಾಡೋಣ. ಶ್ಯಾಮಿಯಪ್ಪ, ಇದೇ ಥರ ಹಬ್ಬದಲ್ಲಿ ಇಕ್ಬೇಕಾಗಿತ್ತು ಹೂವನ,
ಇಟ್ಟಿರ್ಲಿಲ್ಲ.
ಇಟ್ಟಿರಲಿಲ್ಲ.
ಇತ್ತಲ್ಲ ಮತ್ತೆ ಇದೇ.
ಆಗ ಹಬ್ಬದಲ್ಲಿ ಹೂವು ಜಾಸ್ತಿ ಇತ್ತಲ್ಲ ರೇಟ್, ಅದಕ್ಕೆ ಇಟ್ಟಿಲ್ಲ.
ಅದೇ ಮನುಷ್ಯ.
ಅದೇ ಹೂವನಾ? ಓ ಸಾರಿ ಸಾರಿ.
ಟೆನ್ಷನ್ ಎಲ್ಲಿ ಹೂವು ಸಾಕಾಗಲ್ಲ ಅಂತ.
ನೀನಾದರೂ ಒಂದು ಹಾರನ ಮಿಸ್ ಮಾಡ್ದೆ ನೆನಪಾಯ್ತಾ?
ಹ್ಞೂ.
ನೀನೊಂದು ಹಾರನ ಹಾಕೇ ಇಲ್ಲ, ಹಂಗೆ ಇಟ್ಬಿಟ್ಟಿದ್ಯಾ.
ಹೌದು, ಗಣೇಶನ ಮ್ಯಾಚ್ ಹಾಕಿಲ್ಲ, ಚೇರಿಂದಾನೆ.
ಅದ್ರದಾ?
ಹ್ಞೂ. ಇನ್ಯಾವ್ದು ಅನ್ಕೊಂಡೆ, ಅದು ಎಟಿಗ್ಸಲ್ವಲ್ಲಪ್ಪ.
ಹ್ಞೂ ಹ್ಞೂ ಗೈಸ್, ಹಂಗೆ ಈ ರಂಗೋಲಿ ನೋಡಿ, ಇದು ಸ್ಟಾರ್ಟಿಂಗಲ್ಲಿ ಹಾಕಿದ ರಂಗೋಲಿ. ಅವಾಗ ನಮಗೆ ಆ ತಾವರೆ ಹೂವನೇ ಬರೆಯಕ್ಕೆ ಬರ್ತಾ ಇದ್ದಿತ್ತು. ಅದಕ್ಕೆ ಸಿ, ಅವಾಗಿನ ತಾವರೆ ಹೂವು ಇವಾಗಿನ ತಾವರೆ ಹೂವು ಎಷ್ಟು ಡಿಫ್ರೆನ್ಸ್ ಇದೆ ನೋಡಿ. ಫೈನಲ್ ಲುಕ್ ಇದು. ಮಗ ಮರಿನ್ ಕೊಟ್ಟು ಒಂದು 5 ನಿಮಿಷ ಆಗಿಲ್ಲ, ಆಗ್ಲೇ ಆಯ್ತಾ ಪೂಯ್ತಾ ಅಂತ ಅಂದ್ಬಿಟ್ಟೆ ರಾಗ ಎಳಿತಾವಳೆ ಗೈಸೋಳು ನೋಡಿ. ಬಂದು ಏನು ದೇವ್ರ ಮನೆ vlog ಆಗಿರೋದ್ರಿಂದ ನಾನು ಬಾಗ್ಲಿಂದನೂ ಪ್ರತಿಯೊಂದು ಡೀಟೇಲ್ ಎಲ್ಲ ನಾನು ನಿಮಗೆ ಕೊಡ್ತೀನಿ ನೋಡಿ. ಇದು ಬಾಗ್ಲು ಡಿಸೈನ್ ಬಂದು ಈ ಥರ ಇದೆ. ಈ ಥರ 3 ಗಂಟೆ ಹಾಕಿದ್ದಾರೆ.
ಇಲ್ಲ ಇಲ್ಲ, ಇವನು ಹುಷಾರು.
ಆಮೇಲೆ ಈ ಥರ ಮಿರರ್ ಹಾಕಿದ್ದಾರೆ ಸೈಡಲ್ಲಿ. ಆಮೇಲೆ ಹಂಗೆ ಬಂದರೆ ಪೈನಾಪಲ್ ಡಿಸೈನ್ ಇರುತ್ತೆ, ಪೈನಾಪಲ್ ಡಿಸೈನು. ಅದಾದಮೇಲೆ ಹೀಗೆ ಲಕ್ಷ್ಮಿ ಇರುತ್ತೆ ಈ ಡೋರಲ್ಲಿ, ಓಕೆನಾ? ಆಮೇಲೆ ಹಂಗೆ ಈ ಕಡೆ ಬಂದರೆ ಸೇಮ್ ಅಲ್ಲೇನಿತ್ತು ಸೇಮ್ ಇದು ಹಂಗೇನೇ ಇರುತ್ತೆ. ಆಮೇಲೆ ಈ ಕಡೆ ಪೈನಾಪಲ್ ಡಿಸೈನ್, ಆಮೇಲೆ ಗಣೇಶ ಇರ್ತಾನೆ. ಗಣೇಶ ಬಂದು ತಾವರೆ ಮೇಲೆ ಇರ್ತಾನೆ, ಲಕ್ಷ್ಮೀನು ತಾವರೆ ಮೇಲೇನೆ ಇರ್ತಾಳೆ. ದೇವ್ರ ಮನೆ ಪಕ್ಕದಲ್ಲೇನೆ ಈ ಥರ ಫೋಟೋ ಇದೆ, ಸರಸ್ವತಿ, ಲಕ್ಷ್ಮಿ, ಗಣೇಶ ಈ ಥರ ಫೋಟೋ ಇದೆ. ಅದಕ್ಕೊಂದು ಡಬ್ಬ ಹೂವು ಹಾಕವ್ರು ನಮ್ಮಮ್ಮ. ಇದು ಬಂದು ನಾನು ಮಾಡಿರೋಂಥ ಇದು. ಅವಾಗ್ಲೇನೆ ಆ ಕಾಲದಲ್ಲೇ ಹಿಂಗೆಲ್ಲ ಮಾಡ್ತಿದ್ದೆ ನೋಡಿ ನಾನು. ನೋಡಿ, ನಾನು ಅವಾಗ ಥರ್ಡ್ ಸ್ಟ್ಯಾಂಡರ್ಡು ಸೆಕೆಂಡ್ ಸ್ಟ್ಯಾಂಡರ್ಡು ಅವಾಗಲೇ ಈ ಥರ ಎಲ್ಲ ಮಾಡಿದ್ದೀನಿ. ನನ್ನ ತಂಗಿ ಅಳ್ತಿದ್ಲು ಅಂದ್ಬಿಟ್ಟು ಅವಳ ಹೆಸರು ಹಾಕ್ಸ್ಬಿಟ್ವಿ ನಾವು ಅಷ್ಟೇ. ನೋಡಿ ಆಗಲೇ ನನಗೆ ಯಾವ ಥರ ಮೈಂಡು ಅಂತ. ಆಮೇಲೆ ಇದೆಲ್ಲ ನೋಡಿದ್ದೀರಲ್ಲ. ಮತ್ತೆ ದೇವ್ರ ಮನೆ ಇದು ಅಂದರೆ ಇರೋ ಪಕ್ಕದಲ್ಲೇ ಈ ಥರ ಒಂದು ಶೋಕೇಸ್ ಇದೆ.
ಊದ್ ಕಡ್ಡಿ ನೋಡು, ಹಸೆ ಕಡ್ಡಿ ತಂದ.
ಇದಲ್ವಾ
ಹ್ಞೂ ಹ್ಞೂ ಇದು ಹಸೆ ಕಡ್ಡಿಯಪ್ಪ.
ಗೈಸ್? ಫಸ್ಟೆಲ್ಲ ಅಲ್ಲೆಲ್ಲ ಜಾಗನೇ ಇರ್ತಾರಿಲ್ಲ, ಅಲ್ಲಿ ಮತ್ತು ಇಲ್ಲೆಲ್ಲ ಜಾಸ್ತಿ ದೇವರು ಅದು ಇದು ಅಂತೆಲ್ಲ ಬೇರೆದು ಐಟಮ್ಸ್ ಎಲ್ಲ ಇಟ್ಟಿದ್ರು. ಇವಾಗ ಅದೆಲ್ಲ ತೆಗ್ದು ಇಷ್ಟೇ ಇಷ್ಟು ಇಟ್ಟಿದ್ದಾರೆ. ನಿಮಗೆ ನಾನು ಫಸ್ಟಿನ ವಿಡಿಯೋನೋ ಇಲ್ಲ ಅಂದ್ರೆ ವಿಡಿಯೋ ಇಲ್ಲ ಅಂದರೆ ಫೋಟೋ ನಾನು ನಿಮಗೆ ಆ್ಯಡ್ ಮಾಡ್ತೀನಿ ನೋಡಿ.
ನೋಡಿ ಗೈಸ್, ಆಂಜನೇಯ ಮತ್ತು ಓಂ ಶಕ್ತಿ ಮತ್ತು ಧರ್ಮಸ್ಥಳ ಫೋಟೋ, ಧರ್ಮಸ್ಥಳ ಮಂಜುನಾಥ, ರಾಘವೇಂದ್ರ, ಆಮೇಲೆ ಶಿವನ್ ಪಾರ್ವತಿ ಫೋಟೋ. ಅಮ್ಮ, ಈ ಕಡೆ ಇರೋ ಫೋಟೋ ಯಾವ್ದಮ್ಮ? ರೆಡ್ ಕಲರು ದಲ್ಲಿ ಶಿವ ಪಾರ್ವತಿ ಪಕ್ಕ.
ಯಾವ್ದಪ್ಪ? ಇದು ಬಂಗಾರ ಕಾಮಾಕ್ಷಿ.
ಬಂಗಾರ ಕಾಮಾಕ್ಷಿ ಫೋಟೋ ಅಂತ ಗೈಸ್ ಇದು. ಮತ್ತೆ ಇದು ಅಮ್ಮ, ಇದು ಇರೋದು ಗ್ರೀನ್ ಕಲರ್ ದೇವರು.
ಯಾವ್ದು?
ಇಲ್ಲಿ ಇದ್ರ ಮೇಲೆ ಮೂರು ಜನ ಅವರಲ್ಲ.
ಇದಾ?
ಹಾಂ.
ಇದು ಅದೇನೆ.
ಅದು ಅದೇನಾ? ಓಕೆ. ಆಮೇಲೆ
ಕಂಚಿ ಕಾಮಾಕ್ಷಿ.
ಓಕೆ, ಕಂಚಿ ಕಾಮಾಕ್ಷಿ ಗೈಸ್ ಅದು. ಆಮೇಲೆ ಇದು ಲಕ್ಷ್ಮಿ ಫೋಟೋ ಗೈಸ್. ಇದು ಲಕ್ಷ್ಮಿ ಫೋಟೋ ಏನಿದೆ, ನಾವು ಈ ಮನೆಗೆ ಬರೋಕ್ಕಿಂತ ಮುಂಚೆಯಿಂದ ಈ ಫೋಟೋ ಮತ್ತೆ ಇದೊಂದೇ ಫೋಟೋ ಅಲ್ಲವಾ? ಈ ಫೋಟೋ ನಾವು ಈ ಮನೆಗೆ ಬರೋಕ್ಕಿಂತ ಮುಂಚೆಯಿಂದನೂ ಇದೆ. ಸೊ ನೋಡಿ, ಅಷ್ಟು ವರ್ಷದಿಂದ ಎಲ್ಲ ಇದೆ. ಆ್ಯಂಡ್ ಈಗಲೂ ಅದಕ್ಕೆ ಲೈಟ್ ಸ್ವಿಚ್ ಹಾಕಿದ್ರೆ ಲೈಟ್ ಬರುತ್ತೆ, ಇನ್ನೂ ಚೆನ್ನಾಗಿ ವರ್ಕ್ ಆಗ್ತಾಯಿದೆ. ಆ್ಯಂಡ್ ಈ ಫೋಟೋ ಬಂದು ನಾವು ಈ ಮನೆಗೆ ಬಂದು ಹೊಸ್ತ್ರಲ್ಲಿ ಮಾಡಿಸಿರೋವಂಥ ಫೋಟೋ ಇದು, ಮೇಲ್ಗಡೆ ಇರುವಂಥ ಫೋಟೋ. ಈಗ ಹೊಸ್ದಾಗಿ ಆ್ಯಡ್ ಆಗಿರೋ ಫೋಟೋ ಅಂತಂದರೆ ರಾಘವೇಂದ್ರ ಫೋಟೋನೇ. ಹೊಸ್ದಾಗಿ ಅಂತಂದರೆ ಆಯಿತು, ಒಂದು 2 ಇಯರ್ಸ್ ಆಯ್ತಮ್ಮ, 2 ಇಯರ್ಸಿಂದ ಇರೋ ಫೋಟೋ. ಇನ್ನು ಮಿಕ್ಕಿದೆಲ್ಲ ಆಗಿರುತ್ತೆ ಗೈಸ್. ಒಂದು 15 ವರ್ಷದ ಫೋಟೋ, ಆಮೇಲೆ ಒಂದು ಹಿಂಗಿಂಗೆ 10, 15, 12 ಈ ಥರ ಎಲ್ಲ ಆಗಿದೆ. ಈಗ ರೀಸೆಂಟ್ ಅಂದರೆ ಈ ಫೋಟೋನೇ. ರೀಸೆಂಟ್ ಅಂದ್ರೂ ಒಂದು 2 ಇಯರ್ಸ್ ಆಗಿರುತ್ತೆ. ಬಾಗಿಲಿಗೆಲ್ಲ ನೋಡಿ ಗೈಸ್, ಈ ಡಿಸೈನ್ ಮಾಡಿಸಿದ್ದಾರೆ ನಮ್ಮಪ್ಪ. ಇದೆಲ್ಲ ಪ್ರತಿಯೊಂದು ನಮ್ಮಪ್ಪ ಡಿಸೈನ್ ಇದೇ ಥರನೇ ಬೇಕು ಅಂತೇಳಿ ಈ ಥರ ಎಲ್ಲ ಮಾಡಿಸಿದ್ದಾರೆ. ಮತ್ತು ಇಲ್ಲಿ ನೋಡಿ ಗೈಸ್, ಈ ಥರ ಇದೆ ನೋಡಿ ಗೈಸ್, ಈ ಥರ ಇದೆ. ಆ್ಯಂಡ್ ಇದು ಬಂದು ನಾವು ಹಬ್ಬಕ್ಕೆ ಇಟ್ಟಿದ್ವಲ್ಲ ಅದು, ಬಾಳೆಕಂದು ಇಟ್ಟಿದ್ವಲ್ಲ ಅದು ಈ ಥರ ಇದೆ. ಆ್ಯಂಡ್ ಇದು ಬಂದು ನೀವು ಹಬ್ಬದಲ್ಲೇ ವ್ಲಾಗಲ್ಲಿ ನೋಡಿರ್ತೀರ. ಆ ಕಡೆ ಈ ಕಡೆ ಕಾಮಾಕ್ಷಿ ದೀಪ ಇದೆ ಎರಡು, ಸೆಂಟ್ರಲ್ಲಿ ಕಲಶ, ಮತ್ತು ಆ ಕಡೆ ಈ ಕಡೆ ಕುಂಕುಮ ಇಟ್ಟಿದ್ದಾರೆ, ಕುಂಕುಮ ಬಟ್ಲು. ಆ್ಯಂಡ್ ಇಲ್ಲಿ ಬಂದು ಕಾಮಾಕ್ಷಿ ದೀಪ ಇಟ್ಟಿದ್ದಾರೆ. ಮತ್ತಿನ್ನೊಂದು ಇದೇನು ಬೆಳ್ಳಿದಲ್ಲ, ಇದು ಸೆಂಟ್ರಲ್ಲಿ ಇರೋದು. ಮತ್ತು ಆ ಕಡೆ ಈ ಕಡೆ ಒಂದು ಚಿಕ್ಕ ದೀಪ ಇಟ್ಟಿದ್ದಾರೆ.
ಯಾವುದು ಬೆಳ್ಳಿದು?
ಕಾಮಾಕ್ಷಮ್ಮ ದೀಪ.
ಅದಿಲ್ಲ, ಇದು ಇರೋದು.
ಅದೇ, ಅದು ಬೆಳ್ಳಿದಮ್ಮ. ಅದು ಕಾಮಾಕ್ಷಮ್ಮ ದೀಪ ಬಂದು ಬೆಳ್ಳಿ ಅಲ್ವಲ್ಲ. ಅದು ಬಿಟ್ಟರೆ ಇನ್ನೆಲ್ಲನೂ ಬೆಳ್ಳಿನೇ ಇರೋದು. ಅದಾದಮೇಲೆ ನೋಡಿ ಗೈಸ್, ಇಲ್ಲಿ ಕಾಣಿಸ್ತಾ ಇದ್ದಿಲ್ಲ, ಇದೆಲ್ಲ ಡ್ರಾಯರ್ ಕಬೋರ್ಡ್ ಥರ ಮತ್ತು ಇದು ಡ್ರಾಯರ್ ಥರ, ಇವೆರಡು ಕಬೋರ್ಡ್ ಥರ ಇದು. ಮತ್ತು ಇಲ್ಲಿ ನೋಡಿ ಗೈಸ್, ಇದು ಡ್ರಾಯರ್ ಥರ. ಅಂದರೆ ಏನಾದ್ರು ಬೇಕು, ಏನಾದ್ರು ಇಟ್ಕೊಳ್ಳೋ ಅಂಥದ್ದು ಇತ್ತು ಅಂದರೆ ಇಟ್ಕೊಳ್ಳೋ ಥರ. ಅಂದರೆ ಏನಾದ್ರು ಅಂದರೆ ದೇವ್ರಿಗೆ ಸಂಬಂಧಪಟ್ಟಿದ್ದು ಊದ್ಕಡ್ಡಿ, ಕರ್ಪೂರ, ಕುಂಕುಮ ಅದಿದು ಏನಾದ್ರು ಇಟ್ಕೊಬೋದು. ಮೇಲೆ ನೋಡಿದ್ರೆ ಈ ಥರ ಸ್ಟಾರ್ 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 ಥರ ಬಂದಿದೆ. ಅಲ್ಲಿ ಒಂದು ಚಿಕ್ಕದಾಗಿ ಲೈಟ್ ಹಾಕಿದ್ವಿ. ಅದು ಲೈಟ್ ಬಂದು ಬ್ಲೂ ಕಲರ್ ಲೈಟ್ ಬರುತ್ತೆ ಗೈಸ್. ಅಲ್ಲಿ ಪೂಜೆ ಆದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ. ಅದು blue colour light. And over all ನಮ್ಮ ಮನೆ ದೇವ್ರ ಮನೆ ಬಂದು ಇಷ್ಟಿದೆ ಗೈಸ್. ಇದು ನಾವು ಈ ಮನೆಗೆ ಬಂದಿದ್ದು 2008ಅಲ್ಲಿ ಬಂದಿದ್ದು ಗೈಸ್. ಸೊ ಅವಾಗಲೇ ನಮ್ಮಪ್ಪ ಈ ಥರನೇ ಬೇಕು, ಈ ಥರನೇ ಬೇಕು ಅಂತೇಳಿ ಪ್ರತಿಯೊಂದು ನಮ್ಮಪ್ಪ ಮಾಡಿಸಿ ಇಟ್ಟಿರೋಂಥ ನಮ್ಮ ಸ್ವೀಟ್ ಹೋಮ್. ನನ್ನ ತಂಗಿ ನನಗೆ ಬ್ಲ್ಯಾಕ್ ಮೇಲ್ ಮಾಡ್ತಾಳೆ ಗೈಸ್. ಓಕೆ, ನಮ್ಮಮ್ಮ ಪೂಜೆ ಸ್ಟಾರ್ಟ್ ಮಾಡ್ತವ್ರೆ ನೋಡಿ.
ಗೈಸ್, ಇಲ್ಲಿ ಹೂವು ಇಟ್ಟಿದ್ರು, ಪಿಳ್ಳೆ ಬಂದೆಲ್ಲ ಎತ್ಕೊಂಡೋಗಿ ಬಿಸಾಕ್ಬಿಟ್ಲು ಗೈಸ್.
ತಾನೆ.
ಸುಮ್ಮನೆ ಗೈಸ್, ಇದು ಕಾಣಿಸ್ತಾ ಇಲ್ಲ, ಇದು ತುಳಸಿ ಕಟ್ಟೆ.
ಅದಕ್ಕೆ ಅಲ್ಲೇ ಇಟ್ಟಿದ್ದು ಹೂವು ಎತ್ತಿ ಅಂದ್ಬಿಟ್ಟು. ಇಲ್ಲ, ಇಲ್ಲಿ.
ಗೈಸ್, ಹೊಸ್ಲುಗೆ ಹೂವು ಇಟ್ಟಿದ್ದು ಪಿಳ್ಳೆ ಎತ್ಕೊಂಡೋಗಿ ಎಲ್ಲೋ ಬಿಸಾಕ್ಬಿಟ್ಟವಳೆ ಗೈಸ್. ಈಗ ಮತ್ತೆ ತಿರ್ಗಾ ಫಸ್ಟಿಂದ ಹೂವು ಇಡ್ತಾವ್ರೆ. ಏ ಬುಡ್ಡು, ಏನ್ ಮುಟ್ಟಕ್ ಹೋಗ್ತಾ ಇದೀಯಾ?
ಮುಟ್ಬಾರ್ದು ಅದು.
ಇವಳೆ ಗೈಸ್ ಎತ್ತು ಬಿಸಾಕಿರೋದು ಹೂವು ಅಲ್ಲ.
ಇದು ಹೂವು ಇಟ್ಬಿಟ್ಟು ಹೋಗೋಣ. ಏ, ಆಯ್ತು ಆಯ್ತು ಆಯ್ತು. ಏ ಕೈ ಮುಗಿ ಸ್ವಾಮಿ, ಕೈ ಮುಗಿ, ಕೈ ಮುಗಿ.
ಓ ಬುಡ್ಡು,
ಅಪ್ಪೋ.
ಬುಡ್ಡು ಅಲ್ಲಿ ಅಮ್ಮ ಕರಿತೈತೆ ನೋಡು.
ಏ, ಎಲ್ಲ ಎಲ್ಲೋ.
ಕೈ
ಹಾ, ಹೂವ ಎಲ್ಲೋ, ಸೀರೆ ಎಲ್ಲೋ. ಕೈ ಮುಗಿ. ಅವ್ನ ಡ್ರೆಸ್ ಎಲ್ಲೋ.
ಕೈ ಮುಗಿ ಪಚ್ಚಾಮಿಗೆ.
ಕೈ ಮುಗಿ. ಬಿಸಿ.
ಕುಚ್ಚ ಇಲ್ಲ ಕುಚ್ಚ.
ಅಯ್ಯೋ ಬಿಸಿ.
ಮುಟ್ಬಿಟ್ಟಿಯ ಬಿಸಿ. ಸರಿ ಸಾಕು ಸಾಕು, ಕೈ ಮುಗಿ.
ಡೈಲಿ ಹಂಗೆ ಐಕಮ್ಮ, ಅದೇ ಚೆನ್ನಾಗೈತಮ್ಮ ದೇವ್ರ ಮನೆ.
ಹಾಂ.
ಅಷ್ಟೇ, ಅದೇ ಚೆನ್ನಾಗೈತಮ್ಮ. ಏನು ಅದೇ ಚೆನ್ನಾಗೈತೆ.
ಚಾಮಿ ಕೈ ಮುಗಿ ಬುಡ್ಡು ಬುಡ್ಡು, ಚಾಮಿ ಕೈ ಮುಗಿ. ಹಾ ಚಾಮಿ.
ಕೈ ಮುಗಿ ಅದಕ್ಕೆ ಕೈ ಮುಗಿ. ಕೈ ಮುಗಿಬೇಕು. ಸರಿ, ಆಂಜನೇಯ ಕೈ ಮುಗಿ.
ಚಾಮಿ ಗೈಸ್, ಅವನು ಒಳಗಡೆ ಹೋಗಿದ್ದೇನೆ, ಅಂಗವಲ್ಲಿ ಆಗ್ಬಿಡ್ತಾನೆ.
ಇನ್ನೊಂದು ಇನ್ನೊಂದ್ಸತಿ ಇನ್ನೊಂದ್ಸತಿ. ಬಿಸಿ ನಡಿ.
ಬಾ ಬುಡ್ಡು.
ಇಲ್ಲಿ ತೋರ್ಸೆ.
ಹ್ಞೂ ತೋರಿಸ್ತೀನಿ.
ಹಿಂದೆಯಿಂದ ಬಾ, ಫುಲ್ ಕವರ್ ಆಗುತ್ತೆ.
ಹ್ಞೂ.
ಬಿಸಿ ಅದು.
ಮಗ ಮರಿ ಕುಂಕುಮ ಮೇಡಮ್ ಹಂಗೆ.
ಅದು ಉದುರೋಗುತ್ತೆ.
ಬಾ. ಎಸ್ ಗೈಸ್, ನಾನು ನಿಮಗೆ ಈಗ ಫೋಟೋ ಆ್ಯಡ್ ಮಾಡ್ತೀನಿ ನೋಡಿ. ಫೋಟೋದಲ್ಲಿ ಹೆಂಗಿತ್ತು ಫಸ್ಟು ನಮ್ಮ ಮನೆ ದೇವ್ರ ಮನೆ ಅಂತೇಳಿ. ಅಂದರೆ ಫೋಟೋಸ್ ಯಾವುದು ಚೇಂಜ್ ಆಗಿಲ್ಲ ಗೈಸ್. ಇಲ್ಲೊಂದು ಸ್ವಲ್ಪ ಥಿಂಗ್ಸ್ ಮಾತ್ರ ಚೇಂಜ್ ಆಗಿದೆ. ಅಂದರೆ ದೇವ್ರ ಫೋಟೋ ಅದು ಇದು ಅಂತೆಲ್ಲ ಇಟ್ಟಿದ್ರು, ಅದು ಮಾತ್ರ ಚೇಂಜ್ ಆಗಿದೆ. ಅದೆಲ್ಲ ತೆಗೆದ ಮೇಲೆ ಈಗ ಒಂದು ಸ್ವಲ್ಪ ಸ್ಪೇಸ್ ಜಾಸ್ತಿ ಅನ್ನಿಸ್ತಾ ಇದೆ. ಮತ್ತು ಈಗ ಒಂಥರ ಕ್ಯೂಟಾಗಿದೆ, ಚೆನ್ನಾಗಿದೆ. ಫಸ್ಟಿಗಿಂತ ನನಗೇನೋ ಇವಾಗ ಇಷ್ಟ ಆಯಿತು ಗೈಸ್. ನಿಮ್ಗೆ ಹೆಂಗೆ ಅಂತ ಹೇಳಿ ಕಮೆಂಟ್ ಮಾಡಿ ಗೈಸ್, ಕಾಮೆಂಟ್ ಮಾಡಿ.
ಮುಟ್ಕೊಂಡೋಗಮ್ಮ, ಪೂಜೆ ಮಾಡ್ಬೇಕು. ಒಬ್ಬ
ಪಿಳ್ಳೆ ಮುಡಿಸು.
ಮುಟ್ಕೊ
ಓಕೆ ಗೈಸ್, ಇದೇನಾಯಿತು, ಇದಿಷ್ಟು ತೋರಿಸಿದ್ದೀನಿ ಪ್ರತಿಯೊಂದು.
ಮುಟ್ಕೊಮ್ಮ.
ಮತ್ತು ದೇವ್ರ ಮನೆಗೆ ಹೋಗಬೇಕು ಅಂತಂದರೆ ಫಸ್ಟು 4 ಮೆಟ್ಲಿದೆ ಗೈಸ್ ಇಲ್ಲಿ. 1 2 3 4, 4 ಮೆಟ್ಲಿದೆ.
ಒಳ್ಳೆ ಹೇಳಿದ್ರು.
ಎಸ್, ಫೈನಲ್ ಆಗಿ
ಕೊಂಡೆ ಮುಟ್ಕೊ.
ತಲೆ ಬರ್ತದೆ.
ಕಿರ್ಚ್ತಾನೆ ಅವಳೆ ಅವಳು.
ಈಗಿನ ಟ್ರೆಂಡ್ ಅವು.
ಈ ಥರ ಇದೆ ಗೈಸ್. ನಮ್ಮ ಮನೆ ಬಾಗ್ಲಿಂದ ತೋರಿಸ್ತೀನಿ ಬನ್ನಿ.
ತಲೆ ಬಚ್ಕೊಬೇಕಾ? ಜೀನ ಮುಟ್ಕೊ. ಆಮೇಲೆ ತೆಗ್ದ್ಬಿಟ್ರೆ ಮತ್ತೆ.
ಫಸ್ಟು ಎಂಟ್ರಿ ಆಗಿದೆ ನನ್ನ ಮನೆಗೆ, ಎಂಟ್ರಿ ಆಗಿದ್ದೇನೆ ನೋಡಿ ಗೈಸ್. ದೇವ್ರ ಮನೆ ಹಿಂಗೆ. ಅಯ್ಯೋ, ನಂದೇ ದೃಷ್ಟಿ ಬೀಳುತ್ತೆ. ದೃಷ್ಟಿ ತೆಗ್ದೆ. ಪಟ ಪಟ ಅಂತ ಸೌಂಡ್ ಬಂತು ನೋಡಿ ಗೈಸ್, ಹಿಂಗೆ ಕಾಣಿಸುತ್ತೆ.
ಮುಟ್ಟದಪ್ಪ.
ಓಕೆನಾ? ಈ ರೀತಿ ಇರುತ್ತೆ.
ಆ್ಯಂಡ್ ಮೇಲೆ ಗಾಯ್ಸ್, ಮೇಲೆ ಬಂದು ಈ ಥರ ಡಿಸೈನ್ ಬಂದು ಆನೆ ಇದೆ, ಮತ್ತು ಈ ಕಡೆ ಆ ಕಡೆ ಆನೆ ಇದೆ, ಮತ್ತು ಒಂದು ಕಳಶ ಇದೆ. ಇದೆಲ್ಲ ವುಡ್ಡಲ್ಲೇ ಮಾಡಿರೋದು ಗಾಯ್ಸ್ ನೋಡಿ. ಆ್ಯಂಡ್ ಇದು ಏನಿದೆ ಗಾಯ್ಸ್, ಇದನ್ನು ಅಷ್ಟೇ ಹುಡ್ಡೇ ಇದು. ಓಕೆನಾ, ಎಲ್ಲ ಹುಡ್ಡಲ್ಲೇ ಇರುತ್ತೆ ನಮ್ಮ ಮನೆ. ಆಲ್ಮೋಸ್ಟ್ ಡಿಸೈನ್ ಫುಲ್ ಹುಡ್ಡಲ್ಲೇ ಕಂಪ್ಲೀಟ್ ಕವರ್ ಮಾಡಿರ್ತಾರೆ ಗೈಸ್ ನಮ್ಮಪ್ಪ. ಆ್ಯಂಡ್ ಈ ಕಡೆ ಬಂದರೆ ಈ ಥರ ಒಂದು ಗೈಸ್ ಹ್ಯಾಂಗಿಂಗ್ ಲೈಟ್ ಇದೆ. ಇಲ್ಲಿ ಲೈಟ್ ಹಾಕಿ ತೋರಿಸ್ತೀನಿ.
ಒಂದು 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 ಒಂದು
ಓಕೆ, ನೋಡಿ ಗೈಸ್,
ವರ್ಷ ಇಲ್ಲ, ವರ್ಷದ ಪಳಪಳ.
ಈ ಥರ ಹ್ಯಾಂಗಿಂಗ್ ಲೈಟ್ ಇರುತ್ತೆ ಗೈಸ್. ಆ್ಯಂಡ್ ಗೈಸ್, ಇದು ಬಂದು ನಾವು ಈ ಮನೆಗೆ ಬರುವಾಗ ಸ್ಟಾರ್ಟಿಂಗಲ್ಲಿ ತಂದಿರೋ ಅಂಥ ಹ್ಯಾಂಗಿಂಗ್ ಲೈಟ್ ಇದು. ಎಸ್, ಅಂದರೆ ದೇವ್ರ ಮನೆ ಮುಂದೆ ಹಿಂಗೆ ಇರಲಿ ಅಂತ
ಓಕೆ ಓಕೆ,
ನೋಡಿ ಗೈಸ್.
ಅಕ್ಕಿಗೆ ಗೊತ್ತಾಗುತ್ತೆ, ಗುಯ್ಯ ಬಿಡುತ್ತೆ ಹೊಟ್ಟೆಲಿ, ಗುಯ್ ಗುಯ್ ಹೊಟ್ಟೆಲಿ.
ಓಕೆ
ಹಾವು ಬಂದೈತಮ್ಮ, ಹಾವು ಕಚ್ಚಿತ್ತಮ್ಮ.
ನೋಡಿ ಗೈಸ್, ಇವಾಗ ಕ್ಲಾರಿಟಿ ಕಾಣಿಸ್ತಾ ಇದೆ ಅನಿಸುತ್ತೆ ನಿಮಗೆ, ಕ್ಲೀನಾಗಿ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಚೊಂಬು, ಕಲಶ ಚೊಂಬು ಮತ್ತು ಆ ಕಡೆ ಈ ಕಡೆ ಕಾಮಾಕ್ಷಮ್ಮ ದೀಪ ಡಿಸೈನ್ ಎಲ್ಲ ಪ್ರತಿಯೊಂದು ಕಾಣಿಸ್ತಾ ಇದೆ ಕ್ಲೀನಾಗಿ. ಆ್ಯಂಡ್ ಹಂಗೆ ಕೆಳಗಡೆ ಬಂದರೆ ಒಂದು ಕಾಮಾಕ್ಷಮ್ಮನ ದೀಪ. ಓಕೆ ಗಾಯ್ಸ್, ಇಷ್ಟೇ ನಮ್ಮನೆ ಪೂಜೆ ರೂಮ್ vlog. ಎಸ್, ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್ ಗಾಯ್ಸ್.